Donagi, first PU science, excellent ಕಾಲೇಜಿನಿಂದ ಬಂದೀನಿ ಸರ್. ಇವತ್ತು ಕೋಟಿ ವೃಕ್ಷ ಅಭಿಯಾನ ಇದು ಏನು, ಇದು ಸರ್ MB. Patil sir ಅವ್ರು ಏನ್ ಮಾಡ್ಬೇಕಂದಿದ್ದಾರೆ ಅಂದ್ರೆ, ಈಗಿನ ಕಾಲದಾಗ ನೋಡಿದ್ರೆ ಟ್ರೀಸ್ ಭಾಳ ಕಡಿಮೆ ಆಗ್ಯಾವ್ರಿ. ಅದನ್ನ ನಾವು ಉಳಿಸ್ಬೇಕು, ಮುಂದಿನ ಫ್ಯೂಚರ್ಗಾಗಿ ಉಳಿಸ್ಬೇಕು ಅಂದ್ರೆ 2020ರಲ್ಲಿ ಕೇವಲ 0.1% trees growth ಇತ್ರಿ. ಈಗ ಅವರು ಅಭಿಯಾನ ಇಟ್ಟಿದ್ರಂದ್ರೆ 2016ರಿಂದ ಅವರು ಇದನ್ನ ಸ್ಟಾರ್ಟ್ ಮಾಡ್ಯಾರಿ. ಇದು ಸ್ಟಾರ್ಟ್ ಇಲ್ಲಿ ಬಿಜಾಪುರ ಡಿಸ್ಟಿಕ್ ಅನ್ನ ನಾವು ಧೂಳಾಪುರ ಅಂತ 10 ವರ್ಷದಿಂದ ಕರಿತಿದ್ರಿ. ಆದ್ರೆ ನಾವು ಅದನ್ನ ನಾವು ಗ್ರೀನ್ ಸಿಟಿ, ಕ್ಲೀನ್ ಸಿಟಿ ಆಗಿ ಮಾಡಬೇಕು ಅಂತ ದೊಡ್ಡ ಒಂದು ಉದ್ದೇಶ ಇಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ಮಕ್ಕಳನ್ನು ಈ ಅವ್ರ ಪ್ರತಿಭೆಯನ್ನು ಈ ಇದು ಎಸೆದಿಂದ ಅವರು ಬರೆದು ಇದನ್ನ ಗ್ರೀನ್ ಸಿಟಿ, ಕ್ಲೀನ್ ಸಿಟಿ ಈ ಥರ್ಡ್ ಪ್ಲೇಸ್ನಾಗ ಐತ್ರಿ ನ್ಯಾಷನಲ್ ಲೆವೆಲ್ ನಮ್ಮ ವಿಜಯಪುರ ಡಿಸ್ಟಿಕ್ ಕ್ಲೀನ್ ಸಿಟಿ ಅಂತ, ಇವನ್ ಕ್ಲೀನ್ ಸಿಟಿ. ಸೊ ಇದನ್ನ ಫಸ್ಟ್ ಪ್ಲೇಸ್ ತರಬೇಕಂತ ಅವ್ರ ದೊಡ್ಡ ಆಸೆ ಮತ್ತು ಟ್ರೀಸ್ ಗ್ರೋತ್ ಆಗಬೇಕು. ಇದ್ರ ಬಗ್ಗೆ ಎಲ್ಲರೂ ಮಾಹಿತಿ ಕೊಡಬೇಕು. ಇದನ್ನು ಮಕ್ಕಳು ಅವರೆಲ್ಲರೂ ಅಳವಡಿಸಿಕೊಳ್ಳಬೇಕು. ಅವರು ಪ್ಲಾಂಟ್ಸ್ನ ಗ್ರೋ ಮಾಡಬೇಕು, ಅದು ಕೇರ್ ಮಾಡಬೇಕು. ಇದನ್ನ ಎಲ್ಲ ಕಡೆ ಸರೌಂಡಿಂಗ್ ಹೇಳಬೇಕು. ಮತ್ತು ಹಾಗೆ ಈ ಅಭಿಯಾನದಿಂದ ಎಲ್ಲ ಕಡೆ ಗ್ರೀನರಿ ಕಾಣಿಸ್ಬೇಕು. ನಮ್ಮ Bijapur district greenery, clean city ಎಲ್ಲದರೊಳಗೆ ಮುಂದೆ ಬರ್ಬೇಕಂತ ಅವ್ರ ಆಸೆ ಇತ್ತು ಸರ್. ಇದನ್ನ ನಾವೆಲ್ಲರ ಮಕ್ಕಳೇನು ಸಪೋರ್ಟ್ ಕೊಡಬೇಕು. ಈವನ್ the ಸೊಸೈಟಿದವರು ಎಲ್ಲರೂ ಈ ಅಭಿಯಾನವನ್ನು ನಾವು ಒಳಗೊಂಡು ಇದನ್ನು ಮುಂದುವರಿಸ್ಕೊಂಡು.